ಹೊಸಗನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಸಹಜವಾಗಿ ಹೊಸಗನ್ನಡ ಸಾಹಿತ್ಯವನ್ನು ಅಭ್ಯಾಸಿಸಲು ಅನುಕೂಲವಾಗಲೆಂದು ಕೆಲವು ವಿದ್ವಾಂಸರು, ಕೆಲವು ಲೇಖಕರು, ಕೆಲವು ಸಾಹಿತಿಗಳು ಆ ಸಾಹಿತ್ಯವನ್ನು ಘಟ್ಟಗಳನ್ನಾಗಿ ವಿಂಗಡಣೆ ಮಾಡಿ ಓದಲು ಅನುಕೂಲ ಆಗಲೆಂದು ಸಾಹಿತ್ಯವನ್ನು ರಚಿಸಿದರು. ಅದೇ ರೀತಿ ಸಾಹಿತ್ಯದ ಒಂದಿಷ್ಟು ಪ್ರಕಾರಗಳಂತ ನಾವು ಗುರುತಿಸಿಕೊಂಡಂತಹ ಕೆಲವು ಸಾಹಿತ್ಯಗಳು ಯಾವ್ಯಾವು ಅನ್ನೋದನ್ನು ನಾವು ನೋಡೋಣ. ಅದನ್ನೇ ಸಾಹಿತ್ಯದ ಹೊಸಗನ್ನಡ ಸಾಹಿತ್ಯದ ರೂಪಗಳೆಂತಲೂ ಸಹ ನಾವು ಹೇಳ್ತೀವಿ. ಈಗ ಹೊಸಗನ್ನಡ ಸಾಹಿತ್ಯದ ರೂಪಗಳು ಅಥವಾ ಪ್ರಕಾರಗಳು. ಹೊಸಗನ್ನಡ ಸಾಹಿತ್ಯದ ವಿವಿಧ ರೂಪಗಳಲ್ಲಿ ಅಥವಾ ಪ್ರಕಾರಗಳಲ್ಲಿ ಬರುವಂತಹ ಸಾಹಿತ್ಯಗಳ ಒಂದು ಪಟ್ಟಿ ಈ ರೀತಿ ಇದೆ. ಇದರಲ್ಲಿ ಕಾವ್ಯ ಅಂದರೆ ಕಾವ್ಯದಲ್ಲಿ ಬರುವಂತಹ ಭಾವಗೀತೆ, ಕಥನಗೀತೆ ಮತ್ತು ಪ್ರಾಚೀನ ಕನ್ನಡ ಸಾಹಿತ್ಯದ ವಸ್ತುಗಳಾದ ಕಂದ, ವೃತ್ತ, ರಗಳೆ, ಷಟ್ಪದಿ, ತ್ರಿಪದಿ ಮತ್ತು ಕಥನ ರೂಪದಲ್ಲಿ ಸಣ್ಣ ಕಥೆಗಳು ಸಹ ಒಳಗೊಂಡಿವೆ. ಇಲ್ಲಿ ಕಾವ್ಯಗಳು ವಸ್ತುನಿಷ್ಠವಾದರೆ ಕವನಗಳು ವ್ಯಕ್ತಿನಿಷ್ಠ. ಈ ಕಾವ್ಯಗಳಲ್ಲಿ ಮೊದಲನೆಯದು ಭಾವಗೀತೆ. ಈ ಭಾವಗೀತೆ ಪಾಶ್ಚಾತ್ಯ ಸಾಹಿತ್ಯದ ಪ್ರೇರಣೆಯಿಂದ ಹುಟ್ಟಿಕೊಂಡಿರುವಂಥದ್ದು. ಭಾವಗೀತೆಯಲ್ಲಿ ಪ್ರೀತಿ, ಪ್ರೇಮ, ವಿರಹ, ದೇಶಭಕ್ತಿ, ಭಾಷೆ, ಧರ್ಮ, ಸಮಾಜ, ರಾಷ್ಟ್ರಗೀತೆ ಇವೆಲ್ಲವೂ ವಸ್ತುವಾಗಿವೆ. ಅದೇ ರೀತಿ ಎರಡನೆಯದು ಕಾವ್ಯಗಳಲ್ಲಿ ಕಥನ ಕವನ. ಇದರಲ್ಲಿ ಕಥೆಯನ್ನು ಕವಿತೆಯ ರೂಪದಲ್ಲಿ ಹೇಳಿದಾಗ ಅದರ ಗಟ್ಟಿತ್ವ ಹೆಚ್ಚುತ್ತದೆ. ಮೂರನೆಯದು ಮಹಾಕಾವ್ಯ. ಈ ಮಹಾಕಾವ್ಯದಲ್ಲಿ ಗದ್ಯಂ ವದ್ಯಂ ಪದ್ಯಂ ಹೃದಯಂ ಎಂಬಂತೆ ವ್ಯಕ್ತಿಯ ಭಾವನೆಗಳಿಗೆ ಪ್ರಾಧಾನ್ಯತೆ ಇರಲಿಲ್ಲ. ರಾಮಾಯಣ ಮಹಾಭಾರತಗಳಲ್ಲಿನ ಸೂರವಂಶ, ಚಂದ್ರವಂಶ ದೊರೆಗಳನ್ನು ಕುರಿತು ಕಾವ್ಯಗಳನ್ನು ರಚಿಸಬೇಕಾಗಿತ್ತು. ಅಂದಾಗ ಮಾತ್ರ ಮಹಾಕವಿ ಪಂಡಿತ ಎನಿಸಿಕೊಳ್ಳುತ್ತಿದ್ದ. ಇನ್ನು ನಾಲ್ಕನೆಯದು ಸರಳ ರಗಳೆಗಳು ಅಥವಾ ಇದನ್ನೇ ಸಾನೆಟ್ ಎಂದು ಕರೆಯಲಾಯಿತು. ಇಷ್ಟು ಈ ಒಂದು ಹೊಸಗನ್ನಡ ಸಾಹಿತ್ಯದ ರೂಪಗಳಲ್ಲಿ ಭಾವಗೀತೆ ಅಥವಾ ಇದು ಕಾವ್ಯ ಅನ್ನುವಂಥ ಒಂದು ಕಾವ್ಯಗಳಲ್ಲಿ ಬರುವಂತಹ ಇಷ್ಟು ವಿಂಗಡಣೆಗಳು. ಅದೇ ರೀತಿ ನಾಟಕ, ಈ ಪ್ರಕಾರಗಳಲ್ಲಿ ಅಥವಾ ರೂಪಗಳಲ್ಲಿ ಎರಡನೆಯದು ನಾಟಕ. ನಾಟಕಗಳಲ್ಲಿಯೇ ಬಹಳಷ್ಟು ಪ್ರಕಾರಗಳಿವೆ. ಐತಿಹಾಸಿಕ ನಾಟಕ, ಸಾಮಾಜಿಕ ನಾಟಕ, ಅಸಂಗತ ನಾಟಕ, ಗೀತ ನಾಟಕ, ದುರಂತ ನಾಟಕ ಮತ್ತು ಪೌರಾಣಿಕ ನಾಟಕ. ಅದೇ ರೀತಿ ಮೂರನೆಯದು ಸಣ್ಣ ಕಥೆಗಳು. ಈ ಸಣ್ಣ ಕಥೆಗಳಲ್ಲಿ ನವೋದಯ ಸಂದರ್ಭದಲ್ಲಿ ರಚಿಸಿದ ಕಥೆಗಳು, ಅದೇ ರೀತಿ ಪ್ರಗತಿಶೀಲ ಸಂದರ್ಭದಲ್ಲಿ ರಚಿಸಿದ ಕಥೆಗಳು, ನವ್ಯದ ಸಂದರ್ಭದಲ್ಲಿ ದಲಿತ ಬಂಡಾಯದ ಕಥೆಗಳು ಈ ರೀತಿ ಹುಟ್ಟಿಕೊಂಡವು.
ಮುಂದೆ ಪ್ರಬಂಧಗಳು. ಪ್ರಬಂಧಗಳಲ್ಲಿ ಲಲಿತ ಪ್ರಬಂಧ, ಹಾಸ್ಯ ಪ್ರಬಂಧ ಮತ್ತು ವೈಚಾರಿಕ ಪ್ರಬಂಧಗಳೆಂದು ವಿಂಗಡಿಸಲಾಗಿದೆ. ಈ ಹೊಸಗನ್ನಡ ಸಾಹಿತ್ಯದ ರೂಪಗಳಲ್ಲಿ ಐದನೆಯದು ಕಾದಂಬರಿಗಳು. ಇದರಲ್ಲಿಯೂ ಸಹ ಐತಿಹಾಸಿಕ ಕಾದಂಬರಿ, ಸಾಮಾಜಿಕ ಕಾದಂಬರಿ, ಪೌರಾಣಿಕ ಕಾದಂಬರಿ, ಮನೋವೈಜ್ಞಾನಿಕ ಕಾದಂಬರಿ ಮತ್ತು ನವೋದಯ ಸಂದರ್ಭದಲ್ಲಿ ಬರೆದಂಥ ಕಾದಂಬರಿಗಳು, ಪ್ರಗತಿಶೀಲ ಸಂದರ್ಭದಲ್ಲಿ ಬರೆದಂಥ ಕಾದಂಬರಿಗಳ ಕಾದಂಬರಿಗಳು, ದಲಿತ ಬಂಡಾಯ ಸಂದರ್ಭದಲ್ಲಿ ಬರೆದಂಥ ಕಾದಂಬರಿಗಳು ಹಾಗೂ ಸ್ತ್ರೀ ಕುರಿತು ಚಿಂತನಾತ್ಮಕವಾಗಿ ಅಬಲೆ ಅನ್ನುವಂತಹ, ಸಬಲೆ ಅನ್ನುವಂತಹ ಕಾದಂಬರಿಗಳು ಸಹ ಹೊರಬಂದವು. ಇನ್ನು ಆರನೆಯದು ವಿಮರ್ಶೆ. ವಿಮರ್ಶೆಯನ್ನು ಎರಡು ವಿಧದಲ್ಲಿ ಅರ್ಥೈಸಲಾಗುತ್ತದೆ: ಕನ್ನಡ ಸಾಹಿತ್ಯ ವಿಮರ್ಶೆ ಮತ್ತು ಅನ್ವಯಿಕ ವಿಮರ್ಶೆ ಎಂದು. ಈ ರೀತಿ ಗುರುತಿಸಿಕೊಂಡು ಅದರಲ್ಲಿ ಸಾಮಾಜಿಕ ವಿಮರ್ಶೆ, ಆರ್ಥಿಕ ವಿಮರ್ಶೆ, ರಾಜಕೀಯ ವಿಮರ್ಶೆ, ಸಾಂಸ್ಕೃತಿಕ ವಿಮರ್ಶೆ ಹೀಗೆ ಬೇರೆ ಬೇರೆ ವಿಷಯಗಳಲ್ಲಿ ವಿಮರ್ಶಾತ್ಮಕವಾಗಿ ಅಧ್ಯಯನ ಮಾಡಲಾಗುತ್ತದೆ. ಇನ್ನು ಸಂಶೋಧನೆಗಳು. ಇದರಲ್ಲಿಯೂ ಸಹ ಸಾಹಿತ್ಯಿಕ ಕುರಿತು ಸಂಶೋಧನೆ, ವೈಜ್ಞಾನಿಕ ಕುರಿತು ಸಂಶೋಧನೆ, ಈ ಎರಡು ವಿಧಗಳಾಗಿ ಅಭ್ಯಾಸಿಸಬಹುದು. ಇತಿಹಾಸ ಸಂಶೋಧನೆಗಳಲ್ಲಿ ಶಾಸನಗಳ ಕುರಿತು ಅಭ್ಯಾಸಿಸಬಹುದು. ಅದೇ ರೀತಿ ಸಾಮಾಜಿಕ, ಆರ್ಥಿಕ ಈ ರೀತಿ ಇವುಗಳಲ್ಲಿಯೂ ಸಹ ನಾವು ಸಂಶೋಧನೆಯನ್ನು ಕಂಡುಕೊಳ್ಳಬಹುದು. ಇನ್ನು ಎಂಟನೆಯದು ಆತ್ಮಕಥನ ಅಥವಾ ಆತ್ಮಕಥೆಗಳು. ಈ ಸಾಹಿತ್ಯದಲ್ಲಿ ನಾವು ಕನ್ನಡದ ಪ್ರಸಿದ್ಧ ವ್ಯಕ್ತಿಗಳ ಆತ್ಮಕಥೆಗಳನ್ನು ಓದಬಹುದು. ಉದಾಹರಣೆ ಕುವೆಂಪು, ಬೇಂದ್ರೆ, ಮಾಸ್ತಿ, ಕಾರಂತ್, ಲಂಕೇಶ್, ಕಾರ್ನಾಡ್, ರಾಜರತ್ನಂ, ಭೈರಪ್ಪ, ಸಿದ್ಧಲಿಂಗಯ್ಯ, ನಾಗೇಗೌಡ, ಜವರೇಗೌಡ ಮುಂತಾದವರು ತಮ್ಮ ಆತ್ಮಕಥೆಗಳನ್ನು ಬರೆದುಕೊಂಡಿದ್ದಾರೆ. ಇನ್ನು ಸಾಹಿತ್ಯದ ರೂಪಗಳಲ್ಲಿ ಒಂಬತ್ತನೆಯದು ಜೀವನ ಚರಿತ್ರೆ. ಈ ಜೀವನ ಚರಿತ್ರೆ ಮತ್ತು ಆತ್ಮಚರಿತ್ರೆ ನಡುವಿನ ವ್ಯತ್ಯಾಸ ಏನೆಂಬುದನ್ನು ಮೊದಲು ನೋಡೋಣ. ಆತ್ಮಚರಿತ್ರೆಯಲ್ಲಿ ಲೇಖಕರಾದವರು ತಮ್ಮ ಬಗ್ಗೆ ಬರೆದುಕೊಳ್ಳುವ ಒಂದು ವಿಧಾನ. ಅದೇ ಜೀವನ ಚರಿತ್ರೆಯಲ್ಲಿ ಒಬ್ಬ ವ್ಯಕ್ತಿಯ ಬಗ್ಗೆ ಬೇರೊಬ್ಬರು ಬರೆದಾಗ ಅದನ್ನು ಜೀವನ ಚರಿತ್ರೆ ಎನ್ನುತ್ತೇವೆ. ಈ ಪದವನ್ನು ಬಯೋಸ್ ಎಂದು ಗ್ರೀನ್ ಗ್ರೀಕ್ ಪದಗಳ ಸಂಯೋಜನೆಯಾಗಿದೆ. ಹೀಗೆ ಕನ್ನಡ ಸಾಹಿತ್ಯ ರೂಪಗಳಲ್ಲಿ ಜನಪದ ಸಾಹಿತ್ಯವೂ ಸಹ ಒಳಗೊಂಡಿರುತ್ತದೆ. ಇಷ್ಟು ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ರೂಪಗಳು ಒಂದು ಸಂಕ್ಷಿಪ್ತ ನೋಟವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ.